ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಮ ಉತ್ತರ ಕನ್ನಡ ಭಾಷೆ ಕರೆಕ್ಟ್ ಆಗಿ ಬಳಸಿಕೊಂಡು ಸಿನಿಮಾ ಮಾಡಿದ ಚಲೋ ಐತೆ, ಸೂಪರ್ ಐತೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಸೂಪರ್ ಸೂಪರ್ ಕಾಮಿಡಿ ಇಷ್ಟ ಆಯ್ತು.
ಹೇಗಿದೆ ಸರ್?
ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿ ಎಲ್ಲರೂ ಬಂದ್ ನೋಡ್ರಿ, ಚಲೋ ಐತಿ ಕಾಮಿಡಿ ಮೂವಿ.
ಸರ್, ಸಖತ್ತಾಗಿದೆ ಫಿಲ್ಮ್. ಉತ್ತರ ಕರ್ನಾಟಕ ಲವ್ ಸ್ಟೋರಿಯಲ್ಲಿ ಪ್ರತಿಯೊಬ್ಬರು ನೋಡ್ಲೇಬೇಕಾದ ಒಂದು ವಿಷಯ ಇದು. ಬಿಜಾಪುರ ಬಗ್ಗೆ ಒಂದು ಒಳ್ಳೊಳ್ಳೆ ಮಾಹಿತಿ ಕೊಟ್ಟ, ಒಳ್ಳೊಳ್ಳೆ ಸ್ಥಳಗಳು ಕೊಟ್ಟಿದ್ದಾರೆ. ಎಲ್ಲರೂ ನೋಡ್ಲಿ.
ಸೂಪರ್ ಅಣ್ಣ.
ಚೆನ್ನಾಗಿದೆ. ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ. ಅಮ್ಮ, ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಒಳ್ಳೊಳ್ಳೆ ಕ್ಯಾರೆಕ್ಟರ್ ಭಾರಿ ಚೆನ್ನಾಗಿತ್ತಣ್ಣ.
ಇಷ್ಟ ಆಯ್ತಾ?
ಚೆನ್ನಾಗಿ ಚೆನ್ನಾಗೈತೆ ಮೂವಿ.
ಹೇಗಿತ್ತು?
ಒಳ್ಳೊಳ್ಳೆ ಆಕ್ಟಿಂಗ್.
ಚೆನ್ನಾಗಿದೆ.
ಚೆನ್ನಾಗೈತೆ ಬ್ರೋ.
ಹೇಗಿತ್ತು?
ಚೆನ್ನಾಗಿತ್ತು.
ಹೇಗಿತ್ತು ಮೇಡಮ್ ಸಿನಿಮಾ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಫುಲ್ ಚೆನ್ನಾಗಿತ್ತು.
ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತಾ?
Super super super.
ಹೇಗಿತ್ತು ಸರ್ ಸಿನಿಮಾ?
ಚೆನ್ನಾಗೈತೆ ಸರ್.
ಚೆನ್ನಾಗಿತ್ತು. ಇಷ್ಟ ಆಯ್ತಾ? ಆಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
Super super super.
Thank you sir. ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಸೆಕೆಂಡ್ ಸೆಕೆಂಡ್ ಅಂತೂ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಮೇಡಮ್?
ಲಾಸ್ಟ್ ಫ್ಯಾಮಿಲಿ ಸ್ಟೋರಿ ಇಷ್ಟ ಆಯ್ತು.
ಸರ್, ಹೇಗೆ ಇಷ್ಟ? ಚೆನ್ನಾಗಿದೆ, ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ?
ಫುಲ್ ಫಿಲ್ಮ್ ಇಷ್ಟ ಆಯ್ತು. ಉತ್ತರ ಕರ್ನಾಟಕದ ಮೂವಿ ಸಖತ್ತಾಗಿದೆ ಅಣ್ಣ, ಸೂಪರ್.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ? ಸಿನಿಮಾ ಏನ್ ಇಷ್ಟ ಆಯ್ತು ನಿಮ್ಗೆ?
ಇಷ್ಟ ಆಯ್ತು, ಆಕ್ಟಿಂಗ್ ಇಷ್ಟ ಆಯ್ತು.
ಆಕ್ಟಿಂಗ್ ಇಷ್ಟ ಆಯ್ತು.
ಪಾರ್ಟ್ ಟು ವೇಟ್ ಮಾಡ್ತೀವಿ.
ಹೇಗಿತ್ತು ಮೇಡಮ್ ಸಿನಿಮಾ? ಏನ್ ಇಷ್ಟ ಆಯ್ತು ನಿಮ್ಗೆ?
ಕಾಮಿಡಿ ಎಲ್ಲ ಎಲ್ಲಾನು ತುಂಬಾ ಚೆನ್ನಾಗಿದೆ.
ಉತ್ತರ ಕರ್ನಾಟಕ ಭಾಷೆ ಹೇಗೆ ಅನಿಸ್ತು?
ಹಾ. ಸೂಪರ್ ಆಗಿದೆ. ನಾನು ಉತ್ತರ ಕರ್ನಾಟಕದವಳೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಫಿಲಮ್, ನೋಡ್ಬೋದು. ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ಬೋದು. ಕಾಮಿಡಿ ಇದೆ ಫಿಲಮ್, ಹಾಡುಗಳು ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿ ಇದೆ ಸರ್, ನೋಡ್ಬೋದು, ಚೆನ್ನಾಗಿದೆ.
ತಕ್ಕಂಗೆ ಇದೆ ಸಿನಿಮಾ.
ಟೈಟಲ್ ಚೆನ್ನಾಗಿದೆ, ಉತ್ತರ ಭಾಷೆ ಫಿಲಮ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಏನಾಗಲಿ ಕೊಟ್ಟಿದ್ದೀವಿ. ಓವರ್ ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಇದೆ ಸರ್, ಕಾಮಿಡಿ.
ಉತ್ತರ ಕರ್ನಾಟಕ ಭಾಷೆ ಹೆಂಗ್ ಬಳಸಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ ಸರ್.